ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Haveri ಜಿಲ್ಲೆಯಲ್ಲಿ ಪೌರ ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಅವ್ರ ತಪ್ಪೇನು ಅಂದರೆ ಅನಧಿಕೃತವಾದಂತಹ ಬ್ಯಾನರನ್ನು ತೆರವುಗೊಳಿಸಿದ್ದು. ಅಲ್ಲಿದ್ದಂತಹ ಒಂದು ರೌಡಿಗಳ ಗುಂಪು ಅಂತಲೇ ಕರಿಬೇಕು. ಅವರು ಯಾರೇ ಆಗಿರಬಹುದು, ತಲೆ ಮರೆಸ್ಕೊಂಡು ಓಡಾಡ್ತಿದ್ದಾರೆ ಹೇಡಿಗಳು. ಅನಧಿಕೃತ ಬ್ಯಾನರ್, ಬರ್ತ್ಡೇಗೆ ಬ್ಯಾನರ್ ಹಾಕೊಂಡಿದ್ರಂತೆ, ಅದು ಅನಧಿಕೃತ ಅಂತ ಅದನ್ನು ತೆಗೆದು ಹಾಕಿದ್ದಾರೆ ಪೌರ ಕಾರ್ಮಿಕರು. ಹಾಗಾಗಿ ಪೌರ ಕಾರ್ಮಿಕರ ಕಚೇರಿಗೆ ನುಗ್ಗಿ ಪೌರ ಕಾರ್ಮಿಕರ ಮೇಲೆ ಹಲ್ಲೆ. ಅದಾದ ನಂತರ ಪೌರ ಕಾರ್ಮಿಕರು ದೂರು ಕೊಟ್ಟರು ಅಂತ ಹೇಳಿ ಇಬ್ಬರು ಪೌರ ಕಾರ್ಮಿಕರು ಅಥವಾ ಅವರ ಸ್ನೇಹಿತರು ಕೂತ್ಕೊಂಡು ಬಾರಲ್ಲಿ ಸಂಜೆ ಹೊತ್ತು ಮದ್ಯ ಸೇವಿಸ್ತಾ ಇರಬೇಕಾದ್ರೆ ಅಲ್ಲಿಗೆ ಹೋದಂತಹ ಈ ರೌಡಿ ಪಡೆಗಳು, ಇನ್ನೊಂದು ಗುಂಪು ಬ್ಯಾನರ್ ತೆರವುಗೊಳಿಸಿದ್ದಕ್ಕೆ ಒಬ್ಬ ಪೌರ ಕಾರ್ಮಿಕರನ್ನು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದೆ. ಆತ ಈಗ ICUನಲ್ಲಿ ಮಲಗಿದ್ದಾನೆ. ಸೊ ಏನಿದು ಘಟನೆ, ಎಲ್ಲಿಂದ ಅಂತ ನಿಮಗೆ ಮೊದಲೇ ಹೇಳಿದೆ, ಹಾವೇರಿ ಜಿಲ್ಲೆಯಿಂದ ಬರ್ತಿರುವಂತಹದ್ದು. ಅಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಇದೆಯಾ ಅನ್ನುವಂಥ ಪ್ರಶ್ನೆ ಮಾಡುವ ರೀತಿಯಲ್ಲಿ ಈ ಒಂದು ವಿಡಿಯೋ ಹೊರಗಡೆ ಬಂದಿದೆ. ಆ ವಿಡಿಯೋವನ್ನು ನಿಮಗೆ ನಾನು ಪ್ಲೇ ಮಾಡಲ್ಲ, ಯಾಕೆಂದರೆ ತುಂಬ ಭಯಂಕರವಾಗಿದೆ. ಆ ಮಟ್ಟದ ಹಲ್ಲೆಯನ್ನು ಬ್ಯಾಟ್ಗಳು, ರಾಡುಗಳು ಅಥವಾ ಏನು ದೊಣ್ಣೆ ಏನೇನು ಕೈಗೆ ಸಿಗುತ್ತೋ ಅದರಲ್ಲಿ ಹೊಡೆದಿದ್ದಾರೆ. ಅದು ತೋರಿಸೋದು ಬೇಡ, ಯಾಕಂದ್ರೆ ಆ ಕಿರ್ಚಾಟ, ನರಳಾಟ, ಆ ಹಲ್ಲೆಯ ದೃಶ್ಯಗಳು ತುಂಬ ಭಯಂಕರವಾಗಿದ್ದಾವೆ. ಅದನ್ನು ನೋಡೋದು ಬೇಡ, ಹೇಳಿದ್ರೆ ನಿಮಗೆ ಅರ್ಥ ಆಗತ್ತೆ. ಏನಾಯಿತು, ಮೊನ್ನೆ ಜೂನ್ 5ನೇ ತಾರೀಕು ಅದ್ಯಾರೋ ಶಾಂತು ಅಂತೆ, ಅವನಿಗೆ ಬರ್ತಡೆ. ಸೊ ಏನು ಮಾಡಿದ್ದಾರೆ, ಅವನ ಚಮಚಗಳು, ಚೇಲಾಗಳು ಅಥವಾ ದೋಸ್ತುಗಳು ಎಂಥದ್ದು ಬ್ಯಾನರ್ ಹಾಕೊಂಡಿದ್ದಾರೆ. ಎಲ್ಲಿ ಒಂದು ಮುಖ್ಯವಾದ ಸರ್ಕಲ್ನಲ್ಲಿ, ಕೊರವರ ಓಣಿ ಅನ್ನುವಂಥ ಆ ಸರ್ಕಲ್ನಲ್ಲಿ ಒಂದು ಬ್ಯಾನರ್ ಹಾಕೊಂಡಿದ್ದಾರೆ. ಶುಭಾಶಯಗಳು, ದೊಡ್ಡ ದೇಶ ಸೇವಕ ಅಲ್ವಾ, ಅವನಿಗೆ ಶುಭಾಶಯ ಕೋರಿ ಬ್ಯಾನರ್ ಹಾಕಿದ್ದಾರೆ ಇವರೆಲ್ಲ ಸೇರಿಕೊಂಡು. ಆದರೂ ಪೌರಾಯುಕ್ತರ ಗಮನಕ್ಕೆ ಬಂದಿದೆ. ಪೌರಾಯುಕ್ತ ಗಂಗಾಧರ ಬೆಲ್ಲದ್ ಅನ್ನುವಂಥವ್ರು ಅವರ ಸಿಬ್ಬಂದಿನ ಕರೆದಿದ್ದಾರೆ. ಕರೆದು ಅದನ್ನು ತೆರವುಗೊಳಿಸಿ ಅಂತ ಹೇಳಿದ್ದಾರೆ. ಆ ಸಿಬ್ಬಂದಿ ರಂಗಪ್ಪ ಹೆರ್ಕಲ್ ಅನ್ನುವಂಥವ್ರು ಹೋಗಿದ್ದಾರೆ. ಒಂದಷ್ಟು ಪೌರ ಕಾರ್ಮಿಕರನ್ನ ಕರ್ಕೊಂಡು ಅದನ್ನು ತೆರವುಗೊಳಿಸೋಕೆ ಹೋಗಿದ್ದಾರೆ. ತೆರವುಗೊಳಿಸ್ತಿರ್ಬೇಕಾದ್ರೆ ಅಲ್ಲಿ ಇದ್ದಂತಹ KC Akshata ಅಂತ ಯಾರೋ ಮಹಾತಾಯಿ, ಆಕೆ ಬಾಯಿಗೆ ಬಂದ ಹಾಗೆ ಅವಾಚ್ಯ ಶಬ್ದಗಳಿಂದ ಅವ್ರನ್ನ ನಿಂದಿಸಿ ಅದನ್ನು ಹೇಗೆ ತೆರವು ಮಾಡ್ತೀರಿ ನೀವು, ಹಾಗೆ ಹೀಗೆ ಅಂತ ರೇಗಾಡಿದ. ಇವರು ಆದಷ್ಟು ತೆರವುಗೊಳಿಸಿ ಅಲ್ಲಿಂದ ವಾಪಸ್ ಬಂದಿದ್ದಾರೆ. ವಾಪಸ್ ಬಂದ ನಂತರ ಈ ಅಕ್ಷತಾ ಮತ್ತೆ ಆಕೆಯ ಗ್ಯಾಂಗ್ ಒಂದಷ್ಟು ಜನ ಸೇರ್ಕೊಂಡಿದ್ದಾರೆ. ಶಾಂತು, ಸುಬ್ಬು, ಅರ್ಜುನ್, ಪ್ರಥಮ್, ಶಿವು, ಇನ್ನ ಒಂದಷ್ಟು ಜನ, ಎಲ್ಲರೂ ಪೌರ ಕಾರ್ಮಿಕರು ಇರುವಂತಹ ನಗರಸಭೆಯ ಕಚೇರಿಗೆ ಹೋಗಿ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿ ಬೆದರಿಕೆ ಹಾಕಿ ಹೋಗಿದ್ದಾರೆ, ಅದರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಪೊಲೀಸರಿಗೆ ಹೇಳಿದ್ರೆ ಪೊಲೀಸರಿಗೆ ಕ್ರಮ ಕೈಗೊಳ್ಳುವ ಮನಸ್ಸಿಲ್ವೋ ಧೈರ್ಯ ಇಲ್ವೋ ಗೊತ್ತಿಲ್ಲ, 2 ದಿನ ಆದರೂ ಯಾವ ಕ್ರಮನೂ ಕೈಗೊಳ್ಳಿಲ್ಲ. ಇದರಿಂದ ಬೇಸತ್ತಂತಹ ಆ ಪೌರ ಕಾರ್ಮಿಕರು ಎಲ್ಲರೂ ಹೋಗಿ ಸೀದಾ ಹಾವೇರಿ ನಗರ ಪೊಲೀಸ್ ಠಾಣೆ ಮುಂದೆ ಕೂತ್ಕೊಂಡು ಪ್ರತಿಭಟನೆ ಶುರು ಮಾಡಿದ್ರು. ಪ್ರತಿಭಟನೆ ಶುರು ಮಾಡಿದ ತಕ್ಷಣ ವಿಧಿ ಇಲ್ಲದೆ ಒಂದು ಕಂಪ್ಲೇಂಟ್ ತಗೋಬೇಕಾಯ್ತು. ದೂರು ದಾಖಲಾಯಿತು. ದೂರು ಕೊಟ್ಟಿದ್ದೇ ಈಗ ದೊಡ್ಡ ಅಪರಾಧ ಆಗೋಯ್ತು. ಯಾರನ್ನಾದರೂ ಒಬ್ಬರನ್ನ, ಪೌರ ಕಾರ್ಮಿಕರನ್ನ ಮನಸ್ಸೋ ಇಚ್ಛೆ ಹೊಡಿಬೇಕು, ಆಗ ಬೇಗ ಮಿಕ್ಕವರಿಗೆ ಭಯ ಬರುತ್ತೆ, ಇನ್ನು ಶಿಕ್ಷೆಯನ್ನು ಕೊಟ್ಟಂಗಾಗತ್ತೆ ಅನ್ನುವಂತಹ ಕಂತ್ರಿ ಮನಸ್ಥಿತಿಗೆ ಬಂದಂತಹ ಆ ಗುಂಪು ಸಂಜೆ ಹೊತ್ತು ಮದ್ಯ ಸೇವನೆ ಮಾಡ್ತಿದ್ದಂತಹ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ರಾಜು ಯಲ್ಲಪ್ಪ ದೊಡ್ಡಮನಿ ಅಂತ, ಆತನ ಹತ್ರ ಹೋಗ್ತಾರೆ. ಬ್ಯಾಟುಗಳು, ಏನು ದೊಣ್ಣೆಗಳ ರೀತಿಯಲ್ಲಿ ವಿಕೆಟ್ಗಳಿರಬೇಕು, ಏನೇನೋ ಹಿಡ್ಕೊಂಡು ಹೋಗ್ತಾರೆ. ಅದನ್ನು ವಿಡಿಯೋಗ್ರಫಿ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಇವರು ಗುಂಪಿನವರೇ ಮಾಡಿದಾರ ಗೊತ್ತಿಲ್ಲ. ಹೋಗಿ ಸೀದಾ ಅವನ ತಲೆಗೆ ಬಾಟ್ಲಿಯಿಂದ ಹೊಡಿತಾರೆ. ಆನಂತರ ಬ್ಯಾಟು, ಅವ್ರ ಕೈಲಿದ್ದಂತಹ ಎಲ್ಲ ಆಯುಧಗಳಿಂದ ಅವನ ಮೇಲೆ ಏನು ಜೀವ ಹಿಂಡೋ ಹಾಗೆ ಹೊಡಿತಾರೆ. ಅವನ ಕಿರ್ಚಾಟಗಳು ಕೇಳ್ಕೊಳಕ್ಕಾಗಲ್ಲ ನಾವು. ತುಂಬ ಕ್ರೂರವಾಗಿದೆ ವಿಡಿಯೋ, ಹಾಗಾಗಿ ನಿಮಗೆ ತೋರಿಸ್ತಾ ಇಲ್ಲ ನಾನು. ಅವನನ್ನು ಸಾಯೋ ಮಟ್ಟಕ್ಕೆ ಆಲ್ಮೋಸ್ಟ್ ಸಾಯೋ ಸ್ಥಿತಿಯಲ್ಲಿ ಬಿಟ್ಟು ಹೋಗ್ತಾರೆ. ಈಗ ಅದರಲ್ಲಿ ಒಂದಷ್ಟು ಜನರನ್ನ ಇವರು ಬಂಧಿಸಿದಾರಂತೆ. ಈ ಹಲ್ಲೆ ಆದಮೇಲೆ, ಬಾರಲ್ಲಿ ಹಲ್ಲೆ ಆದಮೇಲೆ ಒಂದಷ್ಟು ಜನರ, ಒಂದು 4-5 ಜನರ ಬಂಧನ ಆಗಿದೆ. ಆದರೆ ಮುಖ್ಯ ಆರೋಪಿಗಳು ತಲೆ ಮರೆಸ್ಕೊಂಡು ಓಡಾಡ್ಕೊಂಡಿದ್ದಾರೆ. ಇದು ಹಾವೇರಿಯಿಂದ ಬರ್ತಿರುವಂತಹ ಘಟನೆ. ಏನ್ ನಡೀತಿದೆ ಕರ್ನಾಟಕದಲ್ಲಿ? ಕಾನೂನು ಸುವ್ಯವಸ್ಥೆ ಏನಾಗ್ತಿದೆ? ಗೃಹ ಮಂತ್ರಿಗಳಾಗಿರಬಹುದು, ಸರ್ಕಾರ ಆಗಿರ್ಬೋದು, ಸ್ಥಳೀಯ ಆಡಳಿತ ಆಗಿರ್ಬೋದು, ಏನು ಮಾಡ್ತಿದೆ ಅನ್ನೋ ಪ್ರಶ್ನೆಗಳು ಈಗ ಎದ್ದೇಳಬೇಕಾಗತ್ತೆ. ಯಾಕೆಂದ್ರೆ ನಿನ್ನೆ ಮೊನ್ನೆ ಎಲ್ಲ ನಿಮಗೆ ತುಮಕೂರಿಂದ ಒಂದು ಸ್ಟೋರಿ ತೋರಿಸಿದ್ದೆ. ಪೊಲೀಸ್ ಸ್ಟೇಷನಲ್ಲಿ SC ST atrocity case ಸಂತ್ರಸ್ತರನ್ನೇ ನೆಲದ ಮೇಲೆ ಕೂರಿಸಿದ್ದಾರೆ ಪೊಲೀಸರು. ತಿಪಟೂರು ಕೇಸ್, ನೀವು ಆ ವಿಡಿಯೋವನ್ನು ಸಹ ನೋಡ್ಬೋದು. ಅದರ ಜೊತೆಗೆ ಇಂತಹ ಕೇಸುಗಳು ಹೊರಗಡೆ ಬರ್ತಾ ಇದೆ. ಅಲ್ಲಿ ಕರಾವಳಿ ಪ್ರದೇಶದಲ್ಲಿ ಕೊಲೆ ಮೇಲೆ ಕೊಲೆ ಆಗ್ತಾ ಇದೆ ಧಾರ್ಮಿಕ ವಿಚಾರಗಳಿಗೆ. ಅದೊಂದು ಕಡೆ ಆಗ್ತಿದ್ರೆ ಈ ದುಷ್ಟಕೃತ್ಯಗಳು ಒಂದು ಕಡೆ ಆಗ್ತಿದ್ದಾವೆ ಅಂದರೆ ಕಾನೂನು ಸುವ್ಯವಸ್ಥೆ ಏನಾಗಿದೆ ಅನ್ನುವ ಪ್ರಶ್ನೆಗಳನ್ನು ಕೇಳಲೇಬೇಕಾಗತ್ತೆ ಸರ್ಕಾರ. ಅದರಲ್ಲೂ ಪೌರ ಕಾರ್ಮಿಕರನ್ನ ವಾರಿಯರ್ಸ್ ಅಂತ ಕರೀತಾರೆ. ಇವ್ರಿಗೆ ಬೇಕಾದ ಸಂದರ್ಭದಲ್ಲಿ, ಕೋವಿಡ್ ಸಂದರ್ಭದಲ್ಲಿ, ಬೇರೆ ಸಂದರ್ಭಗಳಲ್ಲಿ. ಈಗ ಆ ವಾರಿಯರ್ಸ್ ಮೇಲೆ, ಆ ಸೈನಿಕರ ಮೇಲೆ ಹಲ್ಲೆ ಆಗಿದೆಯಲ್ಲ, ಎರಡೆರಡು ದಿನ ಆದರೂ ಯಾಕೆ ನೀವು ಕ್ರಮ ಕೈಗೊಳ್ಳಿಲ್ಲ? ನಗರಸಭೆಗೆ ಬಂದು ನಗರಸಭೆಯ ಕಚೇರಿ ಒಳಗೆ ಹೋಗಿ ಹಲ್ಲೆ ಮಾಡಿ ಹೋಗುತ್ತೆ ಆ ಗುಂಪು. ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕೆ 2 ದಿನ ಆದರೂ ನಿಮಗೆ ಧೈರ್ಯ ಸಾಲಲ್ಲ ಅಥವಾ ಮನಸ್ಸಿಲ್ಲ.
ಎಂತಹ ವಾರಿಯರ್ಸ್ ಇವರು, ಎಂತಹ ಸೈನಿಕರು, ಪೌರ ಕಾರ್ಮಿಕರನ್ನು ಸೈನಿಕರು ಅಂತ ಕರೆದ್ಬಿಟ್ರು ಕೋವಿಡ್ ಟೈಮಲ್ಲಿ ಅಲ್ವಾ. ಅದೊಂದಾದರೆ ಇನ್ನೊಂದು, ಈ ಅನಧಿಕೃತ ಬ್ಯಾನರ್ಗಳು ಹಾಕಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ, ಹೈಕೋರ್ಟ್ ಹೇಳಿದೆ, ಎಲ್ಲ ಕೋರ್ಟ್ಗಳು ಹೇಳಿದೆ, ಸರ್ಕಾರದ ಆದೇಶ ಇದೆ, ಅಧಿಸೂಚನೆಗಳಿದ್ದಾವೆ, ಎಲ್ಲವೂ ಇರೋದ್ರಿಂದ ಅದನ್ನು ತೆರವುಗೊಳಿಸೋದು ಪೌರ ಕಾರ್ಮಿಕರ ಜವಾಬ್ದಾರಿ. ಅದನ್ನು ನಿರ್ವಹಿಸೋಕೆ ಹೋದಾಗ ಈ ರೀತಿ ಮನಸ್ಸೋ ಇಚ್ಛೆ ಆಲ್ಮೋಸ್ಟ್ ಸಾಯೋ ರೀತಿಯಲ್ಲಿ ಬಡಿದ್ರೆ ಏನರ್ಥ? ಮತ್ತೆ ಅವರು ಎರಡೆರಡು ದಿನ ಮೂರು ಮೂರು ದಿನ ಯಾವುದೇ ಕ್ರಮ ಇಲ್ಲದೆ ಆರಾಮಾಗಿರ್ತಾರೆ, ಇನ್ನೊಂದು ಹಲ್ಲೆ ಆಗೋವರೆಗೂ ಪೊಲೀಸರು ಕಾಯ್ತಿರ್ತಾರೆ ಅಂದರೆ ಏನು ನಡೀತಿದೆ? ಖಂಡಿತವಾಗ್ಲೂ something is very drastically wrong. ಸರ್ಕಾರ ಗಮನ ಕೊಡ್ತಾ ಇಲ್ಲ ಅಂತ ಆಯಿತು. ಏನೋ ಆಗ್ತಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಡೀ ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಏನೋ ಆಗ್ತಾ ಇದೆ, ಅದರ ಪಾಡಿಗೆ ಅದು ಆಗ್ತಾ ಇದೆ. ಏನಾದರೂ ಘಟನೆ ಆದಾಗ ಮಾತ್ರ ಅದಕ್ಕೆ ಏನಾದರೂ ಒಂದು, ಕರಾವಳಿಯಲ್ಲಿ ಕೊಲೆಗಳಾದಾಗ, ಹತ್ಯೆಗಳಾದಾಗ ಟಾಸ್ಕ್ ಫೋರ್ಸು, ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲು ತುಳಿತ ಆದಮೇಲೆ ಅದಕ್ಕೊಂದು ಮಾರ್ಗಸೂಚಿಯಂತೆ ಇನ್ಮೇಲೆ ಕಾರ್ಯಕ್ರಮಗಳು ಏರ್ಪಾಡು ಮಾಡೋಕ್ಕೆ ಅದು ಇದಕ್ಕೆ, ಹೀಗೆ ಘಟನೆ ನಡೆದ ಮೇಲೆ ಒಂದು, ಈಗ ಈ ಪೌರ ಕಾರ್ಮಿಕರ ಮೇಲೆ ಹಲ್ಲೆಗೆ ಇನ್ನೇನಾದರೂ ಹೇಳ್ತಾರೇನೋ. ಇದೆಲ್ಲ ಆಡಳಿತ ಮಾಡುವಂತಹ ರೀತಿ. ಘಟನೆಗಳು ನಡೆಯದ ಹಾಗೆ ನೋಡ್ಕೊಳ್ಬೇಕು, ಅದು ಸರ್ಕಾರದ ಆದ್ಯ ಕರ್ತವ್ಯ ಆಗಬೇಕು, ಪ್ರಾಥಮಿಕ ಕರ್ತವ್ಯ ಆಗಬೇಕು. ಘಟನೆ ನಡೆದ ನಂತರ ಅದು ಏನೋ ಒಂದು ಮಾಡುವುದು ಅಥವಾ ಏನೋ ಮಾಡ್ತೀವಿ, ಮುಂದಕ್ಕಾಗದೆ ಹೆಂಗೆ ನೋಡ್ಕೊಳ್ತೀವಿ, that is not good governance. ಖಂಡಿತವಾಗ್ಲೂ ಅಲ್ಲ, ಖಂಡಿತವಾಗ್ಲೂ ಅಲ್ಲ. ಸೊ ಅಟ್ಲೀಸ್ಟ್ ಈ ಪೌರ ಕಾರ್ಮಿಕರನ್ನು ನೀವು ವಾರಿಯರ್ಸ್, ಸೈನಿಕರು ಅಂತ ಕರೆಯೋ ಒಂದು ಮಾತಿಗಾದರೂ ಸಹ ಬೆಲೆ ಕೊಟ್ಟು ತಕ್ಷಣ ಈ ಎಲ್ಲ ಪೊರ್ಕಿಗಳನ್ನು, ಪೊರ್ಕಿಗಳೇ ಇವರು, ಪೊರ್ಕಿ ರೌಡಿಗಳು ಹಿಡಿದು ಒಳಗೆ ತಳ್ಳಬೇಕು. ಸೀರಿಯಸ್ ಸೆಕ್ಷನ್ಸ್ ಹಾಕಿ ಅವ್ರಿಗೆ ಬೇಲ್ ಸಿಗದಂಗೆ ಅಟ್ಲೀಸ್ಟ್ ಒಂದೊಂದು ತಿಂಗಳು ಜೈಲಲ್ಲಿ ಕೂರಿಸೋ ಹಾಗೆ ಮಾಡಬೇಕು. ಆಗ ಮಾತ್ರ ಇನ್ನೊಬ್ಬರಿಗೆ ಇಡೀ ಜಿಲ್ಲೆ, ಇಡೀ ರಾಜ್ಯದಲ್ಲಿ ಭಯ ಬರುತ್ತೆ. ಇಲ್ಲದೆ ಹೋದರೆ ಇಂತಹ ಘಟನೆಗಳು ಮತ್ತೆ ಮತ್ತೆ ನಡೀತಿರ್ತವೆ. ಇದು ಹಾವೇರಿಯ ಸುದ್ದಿ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.